ಇರ್ತಕ್ಕಂಥ ಒಬ್ಬ ಮಂತ್ರಿ ಕೂಡ ಪ್ರಶ್ನೆ ಕೇಳ್ತೀನಿ, ಕೇಳ್ತಕ್ಕಂಥ ಅಧಿಕಾರ ನನಗಿದೆ ಅಂತ ನಾನು ಭಾವಿಸಿದ್ದೀನಿ. ಕಾರಣ ಏನು? ನೀನು ಒಬ್ಬ higher education minister, what is your contribution for the last two years? I am asking, you must give answer to your young young and energetic people who are assembled here. ಬೇಜವಾಬ್ದಾರಿಯಾಗಿ ಮಾತನಾಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕಾಗಿದೆ. ಪಾಳೆಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದ್ರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು lecturers, assistant professors, professors post higher education ಅಲ್ಲಿ ಖಾಲಿ ಇವೆ? ಏನ್ ಕೆಲಸ ಮಾಡ್ತಿದ್ಯಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are public servant. I am asking, you must answer to our youngsters, youngsters, to the people of Karnataka. ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ ಆಗ್ಬೋದಾಗಿತ್ತು, ಲೆಕ್ಚರರ್ಸ್ ಆಗ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇವೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಕೇಳ್ತಾ ಇದ್ದೀನಿ. ನೀವು ಬೇ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿಯ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article sixteen of the Constitution of India. You are a minister, you are required to govern the people under the Constitution of India. What you are, what are you doing? Krishna Reddy ಅವರೇನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಆ, ಈ ಅಸಂಬದ್ಧವಾದ ಮಾತುಗಳನ್ನ ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದ್ರೆ ಇದು ಒಂದು ವಿದ್ಯಾಕ್ಷೇತ್ರದ ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ.